ನಿರ್ಣಾಯಕ ಪಾತ್ರವನ್ನು ನಾವು ವಹಿಸಿದ್ದೇವೆ, ನಿರ್ಣಾಯಕ ಪಾತ್ರವನ್ನು ನಾವು ವಹಿಸಿದ್ದೇವೆ. ಹಾಗಾಗಿ ಈ ರಾಜಕೀಯ ಕುತಂತ್ರವನ್ನ ಮಾಡೋದಕ್ಕಾಗಿ ಇವತ್ತು ಇವರೆಲ್ಲ ಸೇರ್ಕೊಂಡು siddaramaiahನವರನ್ನ ನಾವು ರಾಜಕೀಯವಾಗಿ ಮುಗಿಸ್ತೀವಿ ಅನ್ನೋದು ನಿಮ್ಮ ಹಣೆಯಲ್ಲಿ ಬರೆದಿಲ್ಲ. siddaramaiah ಕೇವಲ siddaramaiah ಅಲ್ಲ, ಅವರು ಈ ನೆಲದ ಮಣ್ಣಿನ ಮಕ್ಕಳ ಧ್ವನಿ ಅದು. ಈ ನೆಲದ ಮಣ್ಣಿನ ಮಕ್ಕಳ ಧ್ವನಿ ಅದು. ಆ ಧ್ವನಿಯನ್ನು ಅಡಗಿಸೋದಕ್ಕೆ ಸಾಧ್ಯವಿಲ್ಲ. ಯಾವ ಜಲಕರಿ ಬಾಯಿ ಝಾನ್ಸಿಯ ಹೋರಾಟದಲ್ಲಿ ದಲಿತ ಹೆಣ್ಣು ಮಗಳು ಪ್ರಾಣವನ್ನ ಕೊಟ್ಲು. ಆದ್ರೆ ಇತಿಹಾಸ ಇವತ್ತು ಜಲಕರಿ ಬಾಯಿಯನ್ನ ನೆನೆಸ್ಕೊಳ್ತಾ ಇಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀ ಬಾಯಿಯನ್ನ ನೆನೆಸ್ಕೊಳ್ತಾ ಇದ್ದೆ. ಇದು ಇತಿಹಾಸದ ಯಾವ ರೀತಿ ಸುಳ್ಳು ಇತಿಹಾಸವನ್ನ ಬರೆದಿದ್ದಾರೆ ಅನ್ನೋದನ್ನ ನೀವು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾನು ಪದೇ ಪದೇ ಹೇಳ್ತಾನೆ ಇದ್ದೆ, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ತನ್ನ ಜೀವವನ್ನೇ ಕೊಟ್ಟಂತ ಶಾಹು ಮಹಾರಾಜರು 1902ರಲ್ಲಿ ಮೀಸಲಾತಿಯನ್ನ ಕೊಟ್ಟಾಗ ಇದೇ ಬಾಲಗಂಗಾಧರ ತಿಲಕರು ಶಾಹು ಮಹಾರಾಜರ ವಿರುದ್ಧ ಬಂಡಾಯವನ್ನ ಹೂಡಿದ್ರು. ಕುರುಬರು, ಕುಂಬಾರರು, ಅಗಸರು, ಕ್ಷೌರಿಕರು, ಒಲೆಯರು, ಮಾದಿಗರು ಇಂಥ ಈ ಹೀನ ಜಾತಿಗಳಿಗೆ ಇವರಿಗೆ ಶಿಕ್ಷಣವನ್ನ ಕೊಡೋದ್ರಿಂದ ಏನ್ ಪ್ರಯೋಜನ ಆಗುತ್ತೆ ಅಂತ ಹೇಳಿ ಮೀಸಲಾತಿಯನ್ನ ವಿರೋಧಿಸಿದಂತಹ ಬಾಲಗಂಗಾಧರ ತಿಲಕರು ಲೋಕಮಾನ್ಯರಾದರು. ಆದ್ರೆ ಮೀಸಲಾತಿ ಕೊಟ್ಟಂತ ನಮ್ಮ ಪೂಜ್ಯ ಶಾಹು ಮಹಾರಾಜರು ಚರಿತ್ರೆಯ ಕಸದ ಬುಟ್ಟಿಗೆ ಹೋದ್ರು. ಆದ್ರಿಂದ ಚರಿತ್ರೆಯನ್ನ, ನಮ್ಮ ಚರಿತ್ರೆಯನ್ನ ನಾವೇ ಬರ್ಕೋಬೇಕಾಗಿದೆ ಬಂಧುಗಳೇ. ಸಿಂಹಗಳ ಚರಿತ್ರೆಯನ್ನ ಸಿಂಹಗಳ ಬರಿಬೇಕು, ಸಿಂಹಗಳ ಚರಿತ್ರೆಯನ್ನ ಸಿಂಹಗಳ ಬರಿಬೇಕೆ ಹೊರತು ನಾಯಿ ನರಿಗಳು ಬರೆಯೋದಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲರೂ ಕೂಡ ವಿದ್ಯಾರ್ಥಿ ಸಮುದಾಯ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮೀಸಲಾತಿಯ ಪರಂಪರೆಗೆ ಇವತ್ತು ಅನೇಕ ರೀತಿಯ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ನಿಮ್ಗೆ ಗೊತ್ತಿದೆ, ಇದೇ ಕೇಂದ್ರ ಸರ್ಕಾರ ಲ್ಯಾಟ್ರಲ್ ಎಂಟ್ರಿ ಅಂತ ಹೇಳ್ಬಿಟ್ಟು ಸುಮಾರು 50-60 ಹುದ್ದೆಗಳ IAS ಹುದ್ದೆಗಳನ್ನ ಮೇಲ್ಜಾತಿಗಳನ್ನ ತುಂಬಿಕೊಳ್ಳಕ್ ಹೊರಟಿದ್ರು. ಆದ್ರೆ ನಮ್ಮ ಕೆಲವು ವಿರೋಧ ಪಕ್ಷಗಳ ನಾಯಕರು ರಾಹುಲ್ ಗಾಂಧಿ ಅವರು ಮತ್ತು ಖರ್ಗೆ ಅವರು ಅನೇಕರು ಇದರ ವಿರುದ್ಧ ದೊಡ್ಡ ರೀತಿಯಲ್ಲಿ ದನಿಯನ್ನ ಮಾಡಿದ್ದಕ್ಕೆ ಅದನ್ನ ಇವತ್ತು ವಿತ್ಡ್ರಾ ಮಾಡಿದ್ದಾರೆ. ಇವತ್ತು ಮೀಸಲಾತಿಯನ್ನು ಕೂಡ ಕೊನೆಗಾಣಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇವಲ 3% ಇರುವಂತವರಿಗೆ 10% ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ಆದರೆ ಈ ದೇಶದ ಬಹುಸಂಖ್ಯಾತರಾದಂತ ದಲಿತ ಹಿಂದುಳಿದ ಸಮುದಾಯಗಳಿಗೆ ಕೇವಲ 15, 20, 27% ಕೊಟ್ಟಿದ್ದಾರೆ. ನಾವು ಇನ್ನು ಮುಂದೆ 27, 18 ಅಲ್ಲ, ಈ ದೇಶದ ನೆಲದ ಮಕ್ಕಳಾಗಿ ರಾಜ್ಯಾಧಿಕಾರವನ್ನ ನಮ್ಮ ಕೈಗೆ ತೆಗೆದುಕೊಳ್ಬೇಕು. ಹಾಗಾಗಿ ನಾವು ರಾಜಕೀಯವಾಗಿ ಪ್ರಬುದ್ಧತೆಯನ್ನು ನಾವು ಬಳಸ್ಕೊಳ್ಬೇಕಾಗಿದೆ ಬಂಧುಗಳೇ.